ರಕ್ತ ಬರ್ತದೆ, ಆ ಜಾಗದಲ್ಲಿ ಕಲೆ ಆಗತ್ತೆ. ಈ ತರ ಚರ್ಮಕ್ಕೆ ಸಂಬಂಧಪಟ್ಟಂತ ಸಾಕಷ್ಟು ತೊಂದರೆಗಳನ್ನ, ಅನಾನುಕೂಲಗಳನ್ನ ನಾವು ಅನುಭವಿಸ್ತಾ ಇದ್ದೀವಿ. ಹಾಗಾಗಿ ನಾವು ಮನೆಯಲ್ಲೇ ಪ್ರಕೃತಿಗೆ ಪೂರಕವಾಗಿ ನಾವೇ ಹೇಗೆ ರಾಸಾಯನಿಕ ಮುಕ್ತ ಕುಂಕುಮವನ್ನ ಹೇಗೆ ತಯಾರಿ ಮಾಡ್ಕೊಳ್ಬೋದು, ಅದನ್ನ ನಾವು ಹೇಗೆ ಉಪಯೋಗಿಸ್ಕೊಳ್ಬೋದು ಅನ್ನೋದನ್ನ ಒಂದು ಪ್ರಾತ್ಯಕ್ಷಿಕೆಯ ರೂಪದಲ್ಲಿ ಆ, ಮೈಸೂರಿನ ನಾರಿಶಕ್ತಿ ಪ್ರಮುಖರಾದಂಥ ಸಂಧ್ಯಾಜಿಯವರು ನಮಗೆ ತೋರಿಸ್ಕೊಡ್ಲಿದ್ದಾರೆ.
ಬೆಳಗ್ಗೆ ಮಾಡಿದಂಥದ್ದು ಇದು. ದಿಢೀರ್ ಹಾಗೆ ಇಲ್ಲ ಅಂತಂದ್ರೆ ಮನೆಯಲ್ಲಿ ಮಾಡೋವಂಥದ್ದು ಬೆಳಗ್ಗೆ ಮಾಡಿದೆ ನಾನು.
ಕಾಣಿಸ್ತಾನೆ ಇಲ್ಲ ಅದು.
ಕೊಡಿ, ಕ ಪಾಸ್ ಮಾಡಿಬಿಡ್ತೀನಿ.
ಹಾಂ,
ಇಲ್ಲ, ನೋಡ್ಕೊಂಡು ಹಂಗೆ.
ಜರಡಿ ಹಿಡ್ಕೋಬೋದು ಬೇಕಾದ್ರೆ. ಮನೇಲಿ ಮಾಡ್ತೀವಿ ಅಂದರೆ.
ಫ್ರಾಗ್ರೆ ಸುವಾಸನೆ ಇದೆ.
ಹಾಂ, ಅಲ್ವಾ, ಬರ್ತಾ ಇದೆ.
ಸುವಾಸನೆ ಬರ್ತಾ ಇದೆ. ಇದು ನಾನೇ ನಮ್ಮನೆಯಲ್ಲೇ ನಾವು ಅರಿಶಿಣದ ಕೊಂಬನ್ನ ಬೆಳೆಸಿ, ಅರಿಶಿಣದ ಬೇರನ್ನ ಬೆಳೆಸಿ
ಸ್ಪೂನ್ ಹಾಕ್ಕೊಡಿ.
ತಯಾರಿಸಿರೋದು.
ಓ, ಅರಿಶಿನ ಕೂಡನಾ?
ಅರಿಶಿಣ ಕೂಡ. ಇದಕ್ಕೆ ಯಾವುದೇ ಕೆಮಿಕಲ್ ಏನು ಮಿಕ್ಸ್ ಆಗಿಲ್ಲ.
ಅರಿಶಿನ ಅರಿಶಿನ ಕೊಂಬ, ಅರಿಶಿನ ಕೊಂಬ ಅರ್ದಿರೋದು.
ಎರಡು ಎರಡು
ಅರಿಶಿನದ ಇದು.
ಸುಣ್ಣ ಮಿಕ್ಸ್ ಮಾಡ್ತಾರೆ.
ಸುಣ್ಣ ಮಿಕ್ಸ್ ಮಾಡ್ತಾರೆ, ಅದನ್ನ ಬೇಯಿಸ್ಬೇಕಾದ್ರೆ ಸುಣ್ಣ ಮಿಕ್ಸ್ ಮಾಡಿ ಕಲರ್ ಬರಲಿ ಅಂತ ಹೇಳಿ ಇದೆಲ್ಲ ಮಾಡ್ತಾರೆ.
ಕೆಲವೊಂದ್ಸಲ ಸುಣ್ಣ ಮಿಕ್ಸ್ ಮಾಡ್ತಾರೆ ಮಾಡುವಂಥದ್ದು.
ಇಲ್ಲಿ ಹಾಗೇನು ಮಾಡಿಲ್ಲ.
ಕಲರ್ ನ್ಯಾಚುರಲ್ ಆಗಿ
ಕಲರ್ ನ್ಯಾಚುರಲ್ ಕಲರ್ ನ್ಯಾಚುರಲ್ ಸುಮ್ಮನೆ ಹಾಗೆ ನೀರಲ್ಲಿ ಬೇ ನೇ ಬೀ ನೀರಲ್ಲಿ ಬೇಯಿಸಿರೋದಷ್ಟೇ.
ಸುವಾಸನೆ ಕೂಡ ಇದೆ. ಹಾಂ ಹಾಂ.
ಕಲರ್ ನ್ಯಾಚುರಲ್ ಕಲರ್ ಅಂದ್ರೆ ಕಲರ್ ಹಾಕೋದಂತಲ್ಲ, ಸಹಜವಾಗಿ ಬಂದಿರೋದು.
ಸಹಜ ಸಹಜವಾಗಿ ಬಂದಿದೆ, ಒರಿಜಿನಾಲಿಟಿ. ಸೊ ಇಲ್ಲಿ ನಾವು ಸ್ಫಟಿಕ ಮತ್ತೆ ಬಿಳಿಗಾರ ಎರಡನ್ನ ಬಳಸ್ತಾ ಇದೀವಿ. ಸ್ಫಟಿಕನ ಅಂತ ಪ್ಲಾಂಟ್ ಇಂದ ಬರೋಂಥದ್ದು. ಇದು ಹೇಗೆ ತಯಾರಿಸ್ತಾರೆ ಹೇಗೆ ಅಂದ್ರೆ ಸಿನಿಮಮ್ ಕ್ಯಾಂಫೋರಾ ಅಂತ ಒಂದು ಪ್ಲಾಂಟ್ ಇಂದ ಇದನ್ನ ತಯಾರಿಸ್ತಾರೆ ಪಚ್ಕರ್ಪೂರ. ಮತ್ತೆ ನಾವು ಇದರಲ್ಲಿ ಆಪ್ಷನಲ್ ಸುಣ್ಣನೂ ಯೂಸ್ ಮಾಡ್ತೀವಿ. ಮನೆಯಲ್ಲಿ ಎಲ್ಲಡಕ್ಕೆ ಹಾಕೋ ಸುಣ್ಣ ಇದೆಯಲ್ಲ, ಅದನ್ನು ಯೂಸ್ ಮಾಡ್ಬೋದು. ಅದು ಬಿಟ್ರೆ ನಿಂಬೆಹಣ್ಣು, ನಿಂಬೆಹಣ್ಣು, ತುಪ್ಪ. ತುಪ್ಪ ಯಾಕೆ ಯೂಸ್ ಮಾಡ್ತೀವಿ ಅಂತಂದ್ರೆ ನಾವು ಕುಂಕುಮ ತಯಾರಿಸಿದಾಗ ಅದು ಹಣ್ಣಿಗೆ ಹಣೆಗೆ ಕರೆಕ್ಟಾಗಿ ಇಟ್ಕೊಳಕ್ಕಾಗುತ್ತೆ ಆ ಜಾಗದಲ್ಲಿ ಅಂತ. ಇಲ್ಲ ಅಂತ ಹೇಳಿದ್ರೆ ಕೈಗೆ ಸಿಕ್ಕಲ್ಲ.
ಹ್ಞೂ.
ಅರಿಶಿನ
ಅರ್ಶಿನ.
ಸೊ ಇವತ್ತು ನಾವು ಒಂದು ಟೀ ಸ್ಪೂನಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ, ಒಂದು ಟೀ ಸ್ಪೂನ್ಗೆ. ಸೊ ಇಲ್ಲಿ ಸ್ಫಟಿಕ ಮಿಕ್ಸ್ಚರ್ ಇಟ್ಕೊಂಡಿದ್ದೀನಿ, ಸ್ಫಟಿಕ ಮತ್ತು ಬಿಳಿಗಾರ ಮಿಕ್ಸ್ಚರ್ ಇಟ್ಕೊಂಡಿದ್ದೀನಿ.
ಎಷ್ಟಿಷ್ಟು ಪ್ರಮಾಣ?
ಸೊ ಇದರಲ್ಲಿ ನಾನು ಒಂದು ಟೀ ಸ್ಪೂನ್ ಎಲ್ಲ ಸೇರಿಸಿ one point five to one teaspoon ಹಾಕೋತೀನಿ.
ಈಗ ಹಾಕಿದ್ದು ಯಾವುದು?
ಸ್ಫಟಿಕ ಮತ್ತೆ
ಇದು ಸ್ಫಟಿಕ ಮತ್ತು ಬಿಳಿಗಾರ.
ಅಲ್ಲ, ಈಗ ಫಸ್ಟ್ ಹಾಕಿರೋದು ಅದು
ಯಾವುದು? ಸ್ಫಟಿಕ, ಬಿಳಿಗಾರ
ಬಿಳಿ.
ಎರಡು ಮಿಕ್ಸ್ ಆಗಿ ಮಿಕ್ಸ್ ಆಗಿ
ಎರಡರದ್ದು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ ನಾನು, ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ಯಾಕೆಂದರೆ ಇಲ್ಲಿ ಮಾಡೋಕ್ಕಾಗಲ್ಲ ಅಂತ ಸಮ ಪ್ರಮಾಣ ಮಿಕ್ಸ್ ಮಾಡಿ ಹಾಕೊಂಡಿದ್ದೀನಿ.
ಸಮ ಪ್ರಮಾಣ ಮಿಕ್ಸ್ ಮಾಡಬೇಕು.
ಯಾಕೆಂದರೆ ಅದು ಕಲ್ಲಲ್ಲಿ ಜಜ್ಜಿ ಎಲ್ಲ ಮಾಡಿ ಪುಡಿ ಮಾಡ್ಕೋಬೇಕು. ಸುಣ್ಣನಾದ್ರು ಹಾಕೋಬೋದು ಅಥವಾ ನಿಂಬೆಹಣ್ಣು ಹಾಕೋಬೋದು. ಸೊ ಇದನ್ನು ಬೇಕಾದ್ರೆ ಒನ್ ಟೀ ಸ್ಪೂನ್ ಹಾಕೋಬೇಕು. ನಿಂಬೆ ಹಣ್ಣಲ್ಲೇ ಮಾಡೋಣ. ನಾನು ಸುಣ್ಣದಲ್ಲಿ ಬೆಳಗ್ಗೆ ಮಾಡಿದ್ದು ಅದು ಸುಣ್ಣದ್ರಲ್ಲಿ. ಸೊ ಇದನ್ನ ಒಂದು ಕೆ ಜಿಗೆ ಮಾಡ್ತೀನಿ ಅಂತ ಹೇಳಿದ್ರೆ, ಒಂದು ಕೆ ಜಿ ಅರಿಶಿನಕ್ಕೆ ಮಾಡ್ತೀನಿ ಅಂತ ಹೇಳಿದ್ರೆ ನೂರ ನಿಂಬೆಹಣ್ಣು ಜ್ಯೂಸ್ ಬೇಕು, ಹಂಡ್ರೆಡ್ ಲೆಮನ್ ಜ್ಯೂಸಸ್ ಬೇಕು, ಮತ್ತು ನೂರೈವತ್ತು ಗ್ರಾಮ್ ಸ್ಫಟಿಕ ಬೇಕು, ಮತ್ತು ಇನ್ನೂರು ಗ್ರಾಮ್ ಬಿಳಿಗಾರ ಬೇಕು. ಪಚ್ಚಕರ್ಪೂರನು ನಮ್ಮ ಹೆಂಗೆ ಸ್ಮೆಲ್ ಬೇಕೋ ಅಷ್ಟಕ್ಕೆ ತಕ್ಕನಂಗೆ ನಾವು ಹಾಕೋಬೇಕು.
ಒಂದು ಸುಣ್ಣ ಎಷ್ಟು ಬೇಕಾಗತ್ತೆ ಒಂದು ಕೆ ಜಿಗಾದರೆ?
ಸುಣ್ಣಕ್ಕಿಂತ ನಿಂಬೆ ಹಣ್ಣೇ ಒಳ್ಳೇದು.
ಹಾಂ,
ಅದಕ್ಕಿಂತ ನಿಂಬೆಹಣ್ಣೆ ಒಳ್ಳೇದು.
ಹಣ್ಣು ಇಟ್ಕೊಳ್ಳೋದ್ರಿಂದ ಸುಣ್ಣ.
ಸಾಕು.
ಈಗ ಅರಿಶಿನಕ್ಕೆ ನಿಂಬೆಹಣ್ಣು ಹಾಕ್ತಿದ್ದೀರಾ ಈಗ?
ಅರ್ಶಿನಕ್ಕೆ ನಿಂಬೆಹಣ್ಣು ಹಾಕ್ತಾ ಇದ್ದೀವಿ. ಬೆಳಗ್ಗೆ ಅದನ್ನ ಮಾಡಿದ್ದು ಸುಣ್ಣ, ಸುಣ್ಣ ಹಾಕಿ ಮಾಡಿದ್ದು.
ನಿಂಬೆಹಣ್ಣು.
ಮಿಕ್ಸ್ ಮಾಡಿ.
ಅಲ್ಲ, ಸುಣ್ಣ ಹಾಕಿದ್ರೆ ಎಷ್ಟು ಪ್ರಮಾಣ ಬೇಕು?
ಸುಣ್ಣ ಹಾಕಿದ್ರೆ ನೀವು ಲೆಮನ್ ಜ್ಯೂಸಸ್ ಎಷ್ಟು ಹಾಕಿರ್ತೀರಾ ಅಷ್ಟೇನೆ ಹಾಕಬೇಕು.
ಹಾಂ, ಒಂದು ಚಮಚ ಹಾಕಿದ್ರೆ.
ಒಂದು ಚಮಚ ಸುಣ್ಣ ಜಾಸ್ತಿ ಹಾಕಿದ್ರೆ ಕಲರ್ ಜಾಸ್ತಿ ಬರುತ್ತೆ. ಬೇಡ ಬೇಡ ಸಾಕು.
ಇದು ಒಂಚೂರು ಬೇಕಾಗ್ತದೆ, ಒಂಚೂರು ಕ್ಲೀನ್ ಮಾಡ್ಕೊಂಡು.
ಏನು ಸಂಧ್ಯಾ, ಇದೇನು ಸಂಧ್ಯಾ?
ಹ್ಞೂ ಹೇಳಿದೆಲ್ಲ ನಾನು, ಬಿಳಿಗಾರ ಮತ್ತು
ಹ್ಞೂ
ಹಾಕ್ಬೇಕಾದ್ರೆ ಒಂದ್ಸಲ ಹೇಳಿ.
ಹ್ಞೂ
ಹಾಕ್ಬೇಕಾದ್ರೆ ಒಂದ್ಸಲ ಹೇಳಿ, ಏನು ಹಾಕ್ತೀರಾ, ಏನು ಹಾಕ್ತೀರಾ ಅಂತ ಒಂದ್ಸಲ ಹೇಳಿ.
ಹ್ಞೂ ಪಚ್ಚಕರ್ಪೂರ.
ಸುವಾಸನೆ.
ಅದು ಅರ್ಧ ಚಮಚ ಸಾಕಾಗುತ್ತಾ? ಕೆ ಜಿ ಪ್ರಮಾಣದಲ್ಲಿ ಎಷ್ಟು ಹಾಕ್ಬೋದು ಅಕ್ಕ ಇದು?
ಒಂದು ಕೆ ಜಿಗೆ ನೂರು ಗ್ರಾಮ್ ನಿಮ್ ನೂರು ನಿಂಬೆಹಣ್ಣು ರಸ.
ಹಾಂ. ಅಲ್ಲ, ಇದು ಪಚ್ಚಕರ್ಪೂರ ಎಷ್ಟು?
ಪಚ್ಚಕರ್ಪೂರ ನಿಮಗೆ ಸ್ಮೆಲ್ಗೆ ಹೆಂಗ್ ಬೇಕು ಹಾಗೆ, ಇದು ಸ್ಮೆಲ್ಗೋಸ್ಕರ
ಅಂದರೆ ಹಾಂ,
ಸ್ವಲ್ಪ ಎಕ್ಸ್ಪೆನ್ಸಿವ್.
ಹಾಕದೇ ಇದ್ರೂ ನಡೆಯುತ್ತೆ ಅದು.
ನಡೆಯುತ್ತೆ.
ನೂರು ಎಮ್ ಎಲ್ ಅಥವಾ ನೂರು ನಿಂಬೆಹಣ್ಣು.
ಎಷ್ಟು ಹಾಕ್ಬೋದು?
ನೂರು ನಿಂಬೆಹಣ್ಣು, ಒಂದು ಕೆ ಜಿಗೆ ನೂರು ನಿಂಬೆಹಣ್ಣು, ನೂರೈವತ್ತು ಗ್ರಾಮ್ ಸ್ಫಟಿಕ.
ಅಲ್ಲ, ನೂರು ನಿಂಬೆಹಣ್ಣು ಅಂದ್ರೆ ಹೋಳು ಮಾಡಿದ್ರೆ ಎರಡು ಭಾಗ.
ಹೋಳು ಮಾಡಿರೋದು ಎರಡು ಭಾಗ.
ಇನ್ನೂರು ನಿಂಬೆಹಣ್ಣು, ಇನ್ನೂರು ರಸ, ಇನ್ನೂರು ನಿಂಬೆಹಣ್ಣು ರಸ.
ಇನ್ನೂರು ಹೋಳು.
ಇಲ್ಲ ಇಲ್ಲ,
ಅಲ್ಲ ಸರ್, ಟೋಟಲಿ ನೂರು ನಿಂಬೆಹಣ್ಣು.
ನೂರು ನಿಂಬೆಹಣ್ಣು, ನೂರು ನಿಂಬೆಹಣ್ಣು ಲೆಕ್ಕ, ನೂರು ನಿಂಬೆಹಣ್ಣು ಲೆಕ್ಕ.
ಇನ್ನೂರು ಕೊಡಲ್ಲ.
ಕಟ್ ಮಾಡಿದ್ರು ನೂರು ನಿಂಬೆ ಹಣ್ಣೆ.
ಹ್ಞೂ, ಓವರಾಲ್ ನೂರು. ಲೆಮನ್ ಹಾಕಿ ಮತ್ತು
ನನಗೆ ಈಗ ಇಮಿಡಿಯೇಟ್ ಕಲರ್ ಬೇಕಲ್ಲ, ಈಗ ನನಗೆ ಇಮಿಡಿಯೇಟ್ ಆಗಬೇಕಾಗಿದೆ ಈಗ ಅದಕ್ಕೆ.
ನಿಂಬೆಹಣ್ಣು. ಹ್ಞೂ.
ಇಲ್ಲಾಂದ್ರೆ ಅದು ನಿಧಾನವಾಗಿ ಕಲರ್
ನಿಧಾನ ಇಲ್ಲ ಅಂತಂದ್ರೆ ಒಂದು ವಾರ ತಗೊಳುತ್ತೆ ಕಲರ್ ಬರಕ್ಕೆ.
ಓ, ಅದು ತಂತಾನೇ ಕಲರ್ನ
ಅಲ್ಲ,
ತಾನಾಗೆ ಒಣಗಿಸಿ
ಬಣ್ಣನ ಪಡ್ಕೊಬೇಕು.
ಹಸಿ ಅರಿಶಿನ ಎಷ್ಟು ಬೇಕು?
ಇಡಬೇಕು, ಒಣಗಕ್ಕೆ ಹಾಕ್ಬೇಕು ನಾವು. ಬಿಡಿ ಬಿಡಿ, ಇದನ್ನ ಹಾಕಿ, ಸುಣ್ಣ ಹಾಕಿ, ಸುಣ್ಣ ಹಾಕಿ,
ಸುಮ್ಮನೆ ಹಾಕ್ಲಾ?
ನಾನು ಕೇಳಿದೆ, ಹಸಿ ಅರಿಶಿನ ಇದೆ ಫಾರ್ ಎಕ್ಸಾಂಪಲ್ ಐದು ಕೆ ಜಿ, ಅದೆಲ್ಲ ಆಲ್ರೆಡಿ ಐದು ಕೆ ಜಿ ಅರಿಶಿನ ಇದೆ.
ಇದು ಸ್ವಲ್ಪ ಹಾಕಿ, ಇದು ಸ್ವಲ್ಪ ಗೊತ್ತಾ?
ಅದು ಎಷ್ಟು ಬೇಕು?
ಕಲರ್ ಬರ್ತಾ ಇದೆ.
ಐದು ಆರು ಅರಿಶಿನ ಐದು
ನೋಡಿ, ಕಲರ್ ಬರ್ತಾ ಇದೆ.
ಪೌಡರ್ ಹಾಗಾದ್ರೆ ಹಸಿ ಅರಿಶಿನ
ಒಂದು ಫೋಟೋ ತಗೊಳ್ಳಿ ಅದು.
ಇನ್ನೂ ಸ್ವಲ್ಪ ಹಾಕಿ, ಸುಣ್ಣ ಇದೆಲ್ಲ ಹಾಕಿ.
ಹೀಗೆ ಹಸಿ ಅರಿಶಿನ ಮಾಡುವಾಗ ಹಸಿ ಅರಿಶಿನ
ಪರವಾಗಿಲ್ಲ, ಆಮೇಲೆ ಈಗ ಜಾಸ್ತಿ ಹಾಕಿದರೆ ಏನು ಪ್ರಾಬ್ಲಮ್ ಇಲ್ವಾ ಸಂಧ್ಯಾ?
ಏನಿಲ್ಲ.
ಬಣ್ಣಕ್ಕೆ ಮಾತ್ರನಾ?
ಇದು ಹಾಕ್ಬಿಟ್ಟಿದೀವಲ್ಲ, ಸ್ಫಟಿಕ ಬಿಳಿಗಾರ ಹಾಕ್ಬಿಟ್ಟಿದೀವಲ್ಲ, it is a coolant, coolant crystal.
ಹ್ಞೂ.
ಅದು ಕೂಲ್ ಮಾಡುತ್ತೆ. ಈಗ ಹಣೆಗೆ ಹಚ್ಚಿದ ತಕ್ಷಣ ಒಂದೊಂದು ಕುಂಕುಮ ಉರಿ ಬರುತ್ತೆ, ಗಾಯ ಆಗುತ್ತೆ, ಅಲರ್ಜಿಕ್ ಆಗುತ್ತೆ.
ಮತ್ತು ಆ ಜಾಗ ಇಚ್ಚಿಂಗ್ ಆಗೋದು.
ಸೊ ಈ ಸ್ಫಟಿಕ ಮತ್ತು ಬಿಳಿಗಾರ it is a coolant crystal. ಅದು ಕೂಲ್ ಮಾಡುತ್ತೆ ಹಣೆಗಿಟ್ರೆ.
Borax is a insecticide also.
Yeah, insecticide, it is a insecticide. ಜಿರಳೆ ಎಲ್ಲ ಓಡ್ಸೋಕ್ಕೆ ಅದನ್ನೇ ಯೂಸ್ ಮಾಡೋದು.
ಈಗ ನಾವು ಫೈನ್ ನೈಸ್ ಪೌಡರ್ ಮಾಡ್ಕೊಳ್ಳಿಲ್ಲ ಅಂದರೆ ಬಿಳಿಗಾರ ಮತ್ತು
ಸ್ಫಟಿಕ.
ಸ್ಫಟಿಕ, ಅವಾಗೇನಾಗುತ್ತೆ ಇಲ್ಲಿ ಸ್ವಲ್ಪ ಸ್ವಲ್ಪ ಗಟ್ಟಿ ಗಟ್ಟಿಯಾಗೇ ಕಾಣುತ್ತೆ.
ಓ, ಹಾಗಾಗಿ. ಹ್ಞೂ.
ಹಾಗೆ ಆಮೇಲೆ ಏನು ಮಾಡಬೇಕು, ನಮ್ಗೆ ಹತ್ರ ತುಂಬ ಫೈನ್ ಪೌಡರ್ ಬೇಕು ಅಂದರೆ ಜರಡಿ ಆಡ್ಕೋಬೇಕು ಜರಡಿ ಆಡ್ಕೋಬೇಕು.
ಜರಡಿ ಆಡಿ.
ಜರಡಿ ಆಡಿದ್ಮೇಲೆ
ತುಪ್ಪ ಹಾಕೋಬೋದಾ?
ಈಗ ನೋಡಿ ಇದು ಕಲರ್ ಬಂತು. ಸೊ ಇದಕ್ಕೆ ತುಪ್ಪ ಹಾಕಿ ಆಮೇಲೆ ನಾವು
ಹ್ಞೂ.
ಸೊ ಇದು ಒರಿಜಿನಲ್ ಅನ್ನೋದಕ್ಕೆ ಅರಿಶಿನ ಕಾಣ್ತಾ ಇದೆ. ಒರಿಜಿನಲ್ ಅಲ್ಲದೆ ಇದ್ರೆ ಈ ಥರ ಕಾಣಲ್ಲ, ಬಿದೋಗ್ಬಿಡುತ್ತೆ.
ಹ್ಞೂ.
ದೇವಸ್ಥಾನದಲ್ಲಿ ಒಂದೊಂದ್ಸಲಿ ಇಟ್ಕೋಬೇಕಾದ್ರೆ ಎತ್ಕೊಳ್ಳೋಕೆ ಆಗೋದಿಲ್ಲ.
ನಂದಿನಿ ತುಪ್ಪ ಸಂಧ್ಯಾ?
ಇಲ್ಲ, ದೇಸಿ ತುಪ್ಪ.
ಹಾಂ, ದೇಶಿ.
ಅದಕ್ಕೆ ದೇಸಿ ಹಾಕೋದು
ನಂದಿನಿ ಮೀನ್ಸ್ ಆಲ್.
ಶುದ್ಧ ರಾಸಾಯನಿಕ ಮುಕ್ತ.
ನಂದಿನಿ ಶುದ್ಧ ನಂದಿನಿ ಶುದ್ಧ ಅಲ್ಲ,
ಹಾಂ. ಹ್ಞೂ.
ನಾಟಿ.
ನಾಟಿ.
ಹ್ಞೂ, ನೈಸ್.
ಸೊ ಇವಾಗ ಎತ್ಕೊಂಡು ಹಣೆಗೆ ಇಟ್ಕೋಬೋದು.